Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ಕೆಲವೊಂದಿಷ್ಟು ಸ್ಯಾರಿಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೀನಿ. ಇವತ್ತಿನ ವ್ಲಾಗು ಮತ್ತು ಸೀರೆಗಳು ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಇವಾಗ ನೋಡ್ಬೋದು friends, cotton silk saree friends. ಇದು ನಮ್ಮ ಉತ್ತರ ಕರ್ನಾಟಕದ ಕಡೆಗೆ ತುಂಬ ಫೇಮಸ್ ಇರ್ತಾವೆ ಇವು ಸೀರೆ. ನಿಮ್ಗೆ ಯಾರಿಗಾದರೂ ಬೇಕು ಅಂತಂದ್ರೆ ಈ ಸೀರೆನ ನೀವು ಸ್ಕ್ರೀನ್ಶಾಟ್ ತೆಗೆದು ನನಗೆ ಕಳಿಸ್ಬೋದು. ಬೇಕು ಅಂತಂದರೆ ನಂಬರ್ಗೆ ಮೆಸೇಜ್ ಮಾಡಿರಿ. ಆಮೇಲೆ ಇದರಲ್ಲಿ ತುಂಬ ಕಲರ್ ಅದಾವು. ಆ ಎಲ್ಲ ಕಲರ್ ಸೀರೆಗಳನ್ನು ಇದೇ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿನಿ. ಆಮೇಲೆ ಈ ಸೀರೆನ ವೇರ್ ಮಾಡಿದರೆ ಹೇಗಿರುತ್ತೆ ಅಂತ ಬನ್ನಿ ಈಗ ನೋಡಿರಿ. ಈ ಫೋಟೋದಲ್ಲಿ ನೋಡ್ಬೋದು ಫ್ರೆಂಡ್ಸು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅವರು ಆ ಸೀರೆನ ವೇರ್ ಮಾಡಿ. ನೀವು ಕೂಡ ಹಿಂಗೆ ಸೀರೆಗಳು ಬೇಕು ಅಂದ್ರೆ ತೊಗೋಬೋದು ಫ್ರೆಂಡ್ಸು. ತುಂಬ ಚೆನ್ನಾಗಿ ಕಾಣಿಸ್ತಾವೆ ಈ ಸೀರೆಗಳು. ಕಾಟನ್ ಸೀರೆ ಎಲ್ಲ ಕಾಲಕ್ಕೂ ಕೂಡ ಒಂದು ಒಳ್ಳೆ ಬಟ್ಟೆ ಕ್ಲಾತ್ ಅಂತಲೇ ಹೇಳ್ಬೋದು. ಕಾಟನ್ ತುಂಬ ಕಂಫರ್ಟೇಬಲ್ ಆಗಿರ್ತವೆ ಕಾಟನ್ ಸೀರೆಗಳು ಮತ್ತು ಕಾಟನ್ ಡ್ರೆಸ್ಗಳಾಯಿತು ಕಂಫರ್ಟೇಬಲ್ ಆಗಿರ್ತವೆ. ಹಾಗಾಗಿ ನಿಮಗೇನಾದರೂ ಬೇಕಂದ್ರೆ ಕಮೆಂಟ್ ಮಾಡಿ ತಿಳಿಸಿ. ನಿನ್ನೆ ವಿಡಿಯೋದಲ್ಲಿ ಎಲ್ಲರೂ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದೀರಾ ಫ್ರೆಂಡ್ಸ್. ನಿಮ್ಗೆ ಆಲ್ the best ಅಂತ ತುಂಬ ಜನ ಹೇಳಿರಿ, ಒಳ್ಳೇದಾಗಲಿ ಅಂತ ತುಂಬ ಜನ ಕಮೆಂಟ್ ಮಾಡಿ ಹೇಳಿರಿ. ನಿಮ್ಮೆಲ್ಲರಿಗೂ ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಹಾಗೆ ನಿಮ್ಗೇನಾದರೂ ಸೀರೆಗಳು ಇಷ್ಟ ಆದ್ರೆ ಆರ್ಡ್ರ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸು. ನಿಮ್ಮಿಂದ ಒಂದು ಸೀರೆ ಹೋದರೆ ಅದು ನನಗೆ ಒಂದು ಏನೋ ಒಂದು ಹೆಲ್ಪ್ ಆಗುತ್ತಾ ಅಂತ ಹೇಳ್ಬಿಟ್ಟು ನಾನು ಕೂಡ ಇದರಲ್ಲಿ ಶೇರ್ ಮಾಡ್ಕೊಳಕತ್ತೀನಿ ವಿಡಿಯೋದಲ್ಲಿ. ಈ ಸೀರೆ ರೇಟ್ ಬಂದು ಎಂಟುನೂರ ಐವತ್ತು ರೂಪಾಯಿ ಫ್ರೆಂಡ್ಸು. ಬರೀ eight hundred and fifty rupees, free shipping ಇರುತ್ತೆ. ನೀವು eight hundred and fifty rupees ಕೊಟ್ಟರೆ ಈ ಸೀರೆ ನಿಮ್ಮ ಮನೆಗೆ ಫ್ರೀಯಾಗಿ ಬರುತ್ತೆ ಫ್ರೆಂಡ್ಸು. ಎಲ್ಲ ಕಲರು ಸ್ಯಾರಿಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಇದು ನೋಡ್ಬೋದು, ನಿನ್ನೆ ಹೇಳಿದ್ನಲ್ಲ ಆಲ್ರೆಡಿ ಒಂದು ಸೀರೆ ಬುಕ್ ಆಗೈತಿ ಅಂತ ಹೇಳ್ಬಿಟ್ಟು, ಅದೇ ಈಗ ಪಾರ್ಸಲ್ ಆಲ್ರೆಡಿ ಪೋಸ್ಟ್ ಆಫೀಸಿಗೆ ಕೊಟ್ಟು ಶಿಪ್ಪಿಂಗ್ ಮಾಡಿದ್ದೀವಿ. ನಾನು ಮಾಡಿಲ್ಲ, ಅವ್ರು ಮಾಡ್ತಾರೆ, ಇನ್ನೊಬ್ಬರು ಧಾರವಾಡದವ್ರವರು. ನಿನ್ನೆ ವಿಡಿಯೋದಲ್ಲಿ ಎಲ್ಲ ಶೇರ್ ಮಾಡ್ಕೊಂಡಿನಿ ಈ ಸೀರೆ ಬಿಸ್ನೆಸ್ನ ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು. ಇನ್ನು ನಿನ್ನೆ ವಿಡಿಯೋ ಯಾರು ನೋಡಿಲ್ಲ, ಆ saree business ಬಗ್ಗೆ ನಾನು ಏನೆಲ್ಲ ಶೇರ್ ಮಾಡ್ಕೊಂಡಿನಿ ಆ ವಿಡಿಯೋನ ನೀವು ನೋಡ್ಕೋಬೋದು ಫ್ರೆಂಡ್ಸ್. ನೋಡ್ಬೋದು. ಅಂದರೆ ನಿಮಗೆಲ್ಲ ಕ್ಲಾರಿಟಿ ಸಿಗುತ್ತೆ. ನಾನು ಯಾವ ರೀತಿ ಸೀರೆ ಬಿಸ್ನೆಸ್ ಮಾಡ್ತಾಯಿದ್ದೀನಿ ಅನ್ನೋ ಒಂದು ಕ್ಲಾರಿಟಿ ವಿಡಿಯೋನ ಕೊಟ್ಟಿದ್ದೀನಿ ನೋಡಿರಿ ನಿನ್ನಿದ ವಿಡಿಯೋನ. ಈಗ ಬರ್ರಿ, ನನ್ನ ಲಾಗ್ಸನ್ನು ಕಂಟಿನ್ಯೂ ಮಾಡ್ತೀನಿ. ಸೀರೆ ಬಿಸ್ನೆಸ್ ತಂತ್ರ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟು ಇರಬೇಕು ನನಗೆ. ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ನಾನು ಕೂಡ ಈ ಸೀರೆ ಬಿಸ್ನೆಸ್ಸಲ್ಲಿ ಏನಾದರೂ ಮಾಡ್ಬೋದು. ಹಾಗಾಗಿ ನಿಮ್ಮೆಲ್ಲರ ಸಪೋರ್ಟು ಇರಲಿ ಅಂತ ಕೇಳ್ಕೊತೀನಿ. ಇವಾಗ ಮಹಾನವಮಿ ಹಬ್ಬ ಬಂತು ನೋಡ್ರಿ, ಒಂಬತ್ತು ದಿವಸ ಒಂಬತ್ತು ಸೀರೆಗಳನ್ನು ವೇರ್ ಮಾಡ್ತಾರೆ ಕೆಲವೊಬ್ಬರು. ಹಂಗಾಗಿ ನಿಮಗೇನಾದರೂ ಮಹಾನವಮಿ ಹಬ್ಬಕ್ಕೆ ಸೀರೆಗಳು ಬೇಕು ಅಂದ್ರೆ ಇಲ್ಲೇ ನನ್ನ ವೀಡಿಯೋದಲ್ಲೆಲ್ಲ ಶೇರ್ ಮಾಡ್ಕೊತಾ ಇರ್ತೀನಿ ಡೈಲಿ. ನಿಮಗೆ ಬೇಕಂದ್ರೆ ಬುಕ್ ಮಾಡ್ಕೊಳ್ರಿ. ಪದೇ ಪದೇ ಸೀರೆ ಬಗ್ಗೆನೇ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ್ರಿ. ನನ್ನ ಲಾಗ್ಸು ಕೂಡ ಶೇರ್ ಮಾಡ್ತಾ ಇದ್ದೀನಿ ಇವಾಗ. ಇದನ್ನು ಬಂದು ಸಂಡೇ ಲಾಗು ಫ್ರೆಂಡ್ಸು. ಸಂಡೇ ರಾತ್ರಿ ಅಡುಗೆಗೆ ಚಪ್ ಇದು ಜೋಳದ ರೊಟ್ಟಿ ಮತ್ತು ಚಪ್ರದ ಅವರೆಕಾಯಿ ತಂದಿದ್ನಲ್ಲ, ಚಪ್ರದ ಅವರೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಆಲ್ರೆಡಿ ಒಗ್ಗರಣೆ ಕೊಡ್ತಾಯಿದ್ದೀನಿ ಚಪ್ರದ ಅವರೆಕಾಯಿನ. ಚಪ್ರದ ಅವರೆಕಾಯಿನ ನಾನು ಕುಕ್ಕರಲ್ಲಿ ಒಂದು ಮೂರು ವಿಷಲ್ ಕೂಗಿಸ್ಕೊಂಡಿದ್ದೆ. ಕೂಗಿಸ್ಕೊಂಡಿದ್ನಲ್ಲ ಅದನ್ನ ತೆಗೆದಿಟ್ಟೆ, ವಿಷಲ್ ಹೋಗಿತ್ತು. ಹಾಗಾಗಿ ಅದನ್ನು ಸೋಸ್ಕೊಳಕತ್ತೀನಿ. ಒಂದು ಸ್ವಲ್ಪ ನೀರಿತ್ತು, ನೀರು ಬೇಕಂದ್ರೆ ಹಾಕ್ಕೋಬೋದು, ಇಲ್ಲಾಂದ್ರೆ ಬಿಸಾಕ್ಬೋದು. ನೀರು ಸ್ವಲ್ಪನ ಹಾಕ್ಕೊಂಬಿಟ್ರೆ ಅದನ್ನು ನಾವು ನೀರು ಹಾಕ್ಕೊಂಡು ಮಾಡ್ಕೋಬೋದು. ಬಟ್ ನೀರು ಹಾಕಿದ್ರೆ ಅಷ್ಟು ಚೆನ್ನಾಗಿ ರುಚಿಯಾಗಿ ಬರಲ್ಲ ಪಲ್ಯ. ಅದಕ್ಕೆ ನಾನು ನೀರನ್ನು ಸಪ್ರೇಟ್ ತೆಗೆದಿಟ್ಟೀನಿ. ಈಗ ಒಗ್ಗರಣೆ ಕೊಡ್ತಾಯಿದ್ದೀನಿ. ಅದಕ್ಕೆ ಈರುಳ್ಳಿ, ಟೊಮೆಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿದ್ದೀನಿ. ಮೆಣಸಿನ್ಕಾಯಿ ಹಾಕಿಲ್ಲ. ಈಗ ಒಂದು ಸ್ವಲ್ಪ ಮಸಾಲೆ ಪೌಡ್ರ್ಗಳನ್ನು ಹಾಕ್ಕೊಳಕತ್ತೀನಿ. ಬೇರೆ ಏನಿಲ್ಲ, ಬರೀ ಧನಿಯಾ ಪುಡಿ ಮತ್ತು ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡು ಮತ್ತು ಒಂದು ಸ್ವಲ್ಪ ಅರಿಶಿನ ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೀನಿ ಫ್ರೆಂಡ್ಸ್. ಮಿಕ್ಸ್ ಮಾಡಿಕೊಂಡು ನಾನು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊತೀನಿ. ಭಾಳ ದಿವಸ ಆಗಿತ್ತು ಚಪ್ರದ ಅವರೆಕಾಯಿ ಪಲ್ಯ ಮಾಡಲಾರ್ದ. ತುಂಬ ರುಚಿಯಾಗಿ ಬರ್ತೈತಿ ಫ್ರೆಂಡ್ಸು. ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಮಾಡಿಟ್ಟಿರ್ತೀವಿ ನೋಡಿರಿ ನಾವು. ನಮ್ಮ ಕಡೆ ಎಲ್ಲ ಉತ್ತರ ಕರ್ನಾಟಕದ ಕಡೆಗೆ ಹಸಿ ಹಿಂಡಿ ಅಂತೀವಿ. ಆ ಹಿಂಡಿನ ಹಾಕಿ ಚಪ್ರದ ಅವರೆಕಾಯಿ ಪಲ್ಯ ಮಾಡಿದ್ರಂತೂ ಎರಡು ರೊಟ್ಟಿ ತಿನ್ನೋರು ಒಂದು ಮೂರು ನಾಲ್ಕು ರೊಟ್ಟಿ ತಿಂತಾರೆ ನೋಡಿರಿ. ಅದರಲ್ಲೂ ನಾ ಮಾಡುವಂಥ ರೊಟ್ಟಿ ತುಂಬ ಚಿಕ್ಕದಾಗಿರ್ತವೆ, ಸ್ವಲ್ಪ ತೆಳ್ಳಗೂ ಮಾಡಿರ್ತೀನಿ, ತೀರ ದಪ್ಪ ಮಾಡೋಂಗಿಲ್ಲ, ಮೀಡಿಯಮ್ ಆಗಿರ್ತಾವೆ ಫ್ರೆಂಡ್ಸು. ಚಿಕ್ಕ ಚಿಕ್ಕ ಮಾಡ್ತೀನಿ, ತೀರ ದೊಡ್ಡ ಮಾಡೋಂಗಿಲ್ಲ ನಾನು. ಆ ಥರದ ರೊಟ್ಟಿನ ಒಂದು ನಾಲ್ಕೈದು ರೊಟ್ಟಿ ತಿಂತಾರೆ ನೋಡಿರಿ ತಿನ್ನೋರು, ಚೆನ್ನಾಗಿ ತಿನ್ನೋರು. ಅಷ್ಟು ಚೆನ್ನಾಗಿರ್ತೈತಿ ಪಲ್ಯವು ಚಪ್ರದ ಅವರೆಕಾಯಿ ಪಲ್ಯ. ಒಗ್ಗರಣೆ ಕೊಟ್ಬಿಟ್ಟು ನೀರು ಹಾಕಿನೂ ಕುದಿಸ್ಕೋಬೋದು, ಬಟ್ ಅದು ತುಂಬ ಟೈಮ್ ಹಿಡಿತೈತಿ. ಅದಕ್ಕೆ ನಾನು ಕುಕ್ಕರೆಲ್ಲನ ಬೇಯಿಸ್ಕೊಂಬಿಟ್ಟು ಒಗ್ಗರ್ಣೆಗೆ ಹಾಕಿ ಅದನ್ನು ಮಿಕ್ಸ್ ಮಾಡ್ಕೊಳಕತ್ತೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿತ್ತು ಪಲ್ಯ ಅಂದ್ರೆ. ಎಲ್ಲ ಖಾಲಿನೇ ಆಗೋಯ್ತು, ಒಂದು ಸ್ವಲ್ಪ ಉಳ್ದಿತ್ತು ಬೆಳಿಗ್ಗೆ. ಮತ್ತು ನಾನು ಮರುದಿನ ಮಧ್ಯಾಹ್ನ ಎರಡು ರೊಟ್ಟಿನೂ ಕೂಡ ಉಳ್ದಿತ್ತು ಪಲ್ಯ. ಅಷ್ಟು ಅಷ್ಟು ಪಲ್ಯ ಮತ್ತು ಅಷ್ಟು ಎರಡು ರೊಟ್ಟಿನೂ ಉಳ್ದಿತ್ತು ನೋಡಿರಿ.
ತುಂಬ ರುಚಿಯಾಗಿ ಬಂತು ಫ್ರೆಂಡ್ಸ್. ಈಗ ಪಲ್ಯ ರೆಡಿ ಆಗೈತಿ. ಆ ಪಲ್ಯಗೆ ನಾನು ರೊಟ್ಟಿನ ಬೆಸ್ಟು, ಹಂಗಾಗಿ ನಾನು ರೊಟ್ಟಿನ ಮಾಡಿದ್ರಾಯ್ತು ಅಂತೇಳ್ಬಿಟ್ಟು ರೊಟ್ಟಿ ಮಾಡೋಕೆ ಎಲ್ಲ ತಯಾರಿ ಮಾಡ್ಕೊತಾ ಇದ್ದೀನಿ. ಹಾಗೆ ಪಲ್ಯನೂ ಕೂಡ ರೆಡಿ ಆಯಿತು. ಈಗ ನೋಡಿರಿ, ಪಲ್ಯ ಮಾಡ್ಕೊಂಡೆಲ್ಲ. ಪಲ್ಯ ಮಾಡಿದ ಮೇಲೆ ಅದೊಂದು ಸ್ವಲ್ಪ ಕುದಿಯೋದ್ರೊಳಗೆ ನಾನು ಇವನ್ನ ಕುಕ್ಕರಲ್ಲಿ ಚಪ್ರದವ್ರೆಕಾಯಿನ ಸ ಬೇಯಿಸ್ಕೊಂಡಿದ್ನಲ್ಲ, ಹಾಗಾಗಿ ಕುಕ್ಕರ್ ಮತ್ತು ಬೆಳಿಗ್ಗೆ ಬೇಕು ನಾಷ್ಟ ಮಾಡೋಕೆ, ಬೆಳಿಗ್ಗೆ ಎದ್ದು ತೊಳ್ಕೊತ ನಿಂತ್ರೆ ಟೈಮ್ ಆಗುತ್ತಾ ಅಂಥೇಳ್ಬಿಟ್ಟು ರಾತ್ರಿನ ಪಲ್ಯ ಮಾಡಿದ ತಕ್ಷಣ ಅದನ್ನು ತೊಳೆದಿಡಕತ್ತೀನಿ. ಅಷ್ಟೊಂದೇನು ಗಲೀಜಾಗಿರಲಿಲ್ಲ, ಹಾಗಾಗಿ ಬೇಗ ಬೇಗ ತೊಳೆದಿಟ್ಬಿಟ್ರಾಯ್ತು ಮತ್ತು ಅಂಥೇಳ್ಬಿಟ್ಟು ತೊಳೆದಿಡಕತ್ತೀನಿ ನೋಡ್ಬೋದು. ಆಮೇಲೆ ಪುಟ್ಟಿ ಅದೆಲ್ಲ ಬೆಳಿಗ್ಗೆ ಯೂಸ್ ಆಕ ಆಕ್ಕವು. ಒಂದೊಂದು ಇರೋದ್ರಿಂದ, ಕುಕ್ಕರ್ ಒಂದೇ ಇರೋದ್ರಿಂದ ಬೆಳಿಗ್ಗೆ ರಾತ್ರಿ ಅಡುಗೆ ಮಾಡಿದ್ರೆ ಬೆಳಿಗ್ಗೆ ಎದ್ದ ಕೂಡಲೇ ಮತ್ತೆ ಅದನ್ನು ತೊಳ್ಕೊಂಡು ಅಡುಗೆ ಮಾಡಬೇಕಾಗುತ್ತೆ. ಹಾಗಾಗಿ ರಾತ್ರಿನೇ ತೊಳೆದಿಟ್ಬಿಟ್ರೆ ಆಯಿತು ಅಂತೇಳ್ಬಿಟ್ಟು ತೊಳೆದಿಡಕತ್ತೀನಿ. ಹಾಗೆ ತರಕಾರಿ ಹೆಚ್ಚೋದೈತೆ ನೋಡಿರಿ, ಸ್ಟೇನ್ಲೆಸ್ ಸ್ಟೀಲ್ದದು ಚಾಪಿಂಗ್ ಬೋರ್ಡು. ಅದು ಕ್ವಾಲ್ಟಿ ಹೆಂಗೈತಿ, ಚೆನ್ನಾಗೈತೆ ಅಂತೇಳ್ಬಿಟ್ಟು ನಿನ್ನೆ ಒಬ್ಬರು ಕಮೆಂಟ್ ಹಾಕಿದ್ರು, ತ್ರಿವೇಣಿ ಅನ್ನೋರು. ಕ್ವಾಲ್ಟಿ ಚೆನ್ನಾಗೈತಿ ಫ್ರೆಂಡ್ಸು, ಏನು ಅಷ್ಟು ಮಸ್ತ್ ಐತಿ ಬಿಡ್ರಿ. ನಮ್ಮ ಮೊನ್ನೆ ನಮ್ಮ ಮನೆಗೆ ನಮ್ಮ ನಮಿತನ ಬರ್ತಡೇ ಇದ್ದಾಗ ನಮ್ಮ ನಮಿತನ ಫ್ರೆಂಡ್ ಅಮ್ಮ ಬಂದಿದ್ರು ನೋಡಿರಿ, ಅವರು ಕೂಡ ಚೆನ್ನಾಗೈತಿ, ಎಲ್ಲಿ ತೊಗೊಂಡ್ರಿ ಏನು ಅಂತ ಹೇಳ್ಬಿಟ್ಟು ವಿಚಾರಿಸಿದ್ರು. ನೀಟಾಗಿ ಇಲ್ಲೇ ಹೆಚ್ಕೊಂಡು ಇಲ್ಲೇ ಹಾಕ್ಕೊಂಡು ನೀಟಾಗಿ ಮಾಡ್ಬೋದಲ್ವ, ಚೆನ್ನಾಗೈತಿ ಅಂತಂದು ಕೇ ಹೇಳಿದ್ರು ಅವರು ಕೂಡ. ತುಂಬ ಚೆನ್ನಾಗೈತಿ ಫ್ರೆಂಡ್ಸು, ನೀವು ಕೂಡ ಬೇಕಂದ್ರೆ ತೊಗೋಬೋದು. ಬೇಕಂದ್ರೆ ನಾನು ಇದನ್ನು ಪ್ರಾಡಕ್ಟನ್ನು ಲಿಂಕ್ ನಾನು ಟ್ಯಾಗ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಚೆಕ್ ಮಾಡಿರಿ. ತುಂಬ ಚೆನ್ನಾಗೈತಿ ಚಾಪಿಂಗ್ ಬೋರ್ಡು ಸ್ಟೇನ್ಲೆಸ್ ಸ್ಟೀಲು. ಆಮೇಲೆ ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು ನೋಡಿರಿ. ಹಾಗಾಗಿ ಪ್ಲಾಸ್ಟಿಕ್ಕು ನಾವು ಹೆಚ್ತೀವಿ ನೋಡಿರಿ ತರಕಾರಿ, ಅದು ಸಣ್ಣದಾಗಿ ಕಟ್ಟಾಗಿ ಆಗಿ ಅಡುಗೆ ತರಕಾರಿ ಒಳಗೆಲ್ಲ ಹೋಗುತ್ತಂತ. ತರಕಾರಿ ತರಕಾರಿ ಒಳಗೆ ಮಿಕ್ಸ್ ಆದಮೇಲೆ ಅದು ನಮ್ಮ ಹೊಟ್ಟೆಗೆ ಹೋಗೋದಂತೂ ಗ್ಯಾರಂಟಿನ ಹೌದಿಲ್ಲ ರೀ. ಹಾಗಾಗಿ ನಿಮ್ಮ ಮನೇಲಿ ಏನಾದರೂ ಪ್ಲಾಸ್ಟಿಕ್ಕು ಚಾಪಿಂಗ್ ಬೋರ್ಡ್ ಇದ್ದರೆ ಅದನ್ನು ತೆಗೆದು ಈ ರೀತಿ ಸ್ಟೇನ್ಲೆಸ್ ಸ್ಟೀಲ್ನ ಯೂಸ್ ಮಾಡಿರಿ. ನೋಡಿರಿ, ಈಗ ರೊಟ್ಟಿ ಮಾಡೋದು ಮುಗೀತು. ಪಲ್ಯ ತೋರಿಸಿದ್ನಲ್ಲ, ಪಲ್ಯ ಆತು. ಪಲ್ಯ ಆದಮೇಲೆ ರೊಟ್ಟಿ ಮಾಡಿದೆ. ಈಕೆ ಅಂತ ರೊಟ್ಟಿ ಪಲ್ಯ ತಿನ್ನಂಗಿಲ್ಲ, ಅದಕ್ಕೆ ಒಂದು ದೊಡ್ಡದು ದಪ್ಪಂದು ರೊಟ್ಟಿ ಮಾಡಿ ಮುಟ್ಗಿ ಮಾಡೀನಿ. ಹಸಿ ಖಾರ, ತುಪ್ಪ, ಬೆಳ್ಳುಳ್ಳಿ ಜಜ್ಜಿ ಕೊಟ್ಟೀನಿ, ತಿನ್ನವ.
ಚಲೋನ ಆಗಿರ್ತೈತಿ, ತಿನ್ನಂಗಿಲ್ಲ ಮತ್ತೆ.
ತಿಂದು ಹೇಳು ನೋಡಿ ಹೆಂಗೈತಿ ಟೇಸ್ಟ್. ಆಗ ಸ್ವಲ್ಪ ತಿಂದೆ ನಾನು ಚೂರು, ಮಸ್ತ್ ಐತಿ ಟೇಸ್ಟ್. ತುಪ್ಪ ಹಾಕಿನಲ್ಲ, ಇನ್ನೂ ಚೆನ್ನಾಗೈತಿ. ಎಣ್ಣೆಕ್ಕಿಂತ ತುಪ್ಪ ಟೇಸ್ಟ್ ಭಾರಿ ಬರ್ತದೆ. ಚಲೋ ಆಗೈತೆ.
ಮಸ್ತ್ ಐತಿ.
ಹ್ಞೂ ಆಕಿ ನವ್ಯನೂ ಊಟ ಮಾಡಕತ್ತಾಳ ಅಲ್ಲೇ ನೋಡ್ರಿ.
ಬಾಯ್.
ಕಿರ್ಚಾಡಕತ್ಬಿಟ್ಟ, ಊರಿಗೆಲ್ಲ ಕೇಳೋಂಗೆ ಕಿರ್ಚಾಕತ್ತ ಇವತ್ತು.
ಬೊಂಬಾಯಿಕಿಂತ ಬೊಂಬಾಯಿ. ಊರಿಗೆಲ್ಲ ಇಡೀ ಜಗತ್ತಿಗೆ ಕೇಳಿಸುತ್ತ.
ಹ್ಞೂ ನೀನು ಒಂದು ಬ ಮುಂದೆ ನೀನು ಒಂದು ಏನಂತೀರಿ, ಒಂದು ಹೆಜ್ಜೆ ಮುಂದೆ ಓಡ್ತಾಳೆ. ಮುಂಗಲ್ ಪುಟಿಗೆ ಅಂತಾರೆ ನೋಡ್ರಿ, ಹಂಗೆ ಇದ್ದದ್ದು ಹೇಳ್ಬೇಕು, ಜಗತ್ತಿಗೆ ಕೇಳಂಗೆ ಕೂಗ್ತಾ ಅಂತ. ಬಿಸಿನೀರು ಖಾಲಿನ ಆಗ್ಯಾವ, ಕುಡಿತೀನಿ. ಇಷ್ಟು ರೊಟ್ಟಿ ಮಾಡೀನಿ, ಎರಡು ಇಂಥವು ಎರಡು ರೊಟ್ಟಿ ಆಗೋ ಅಂಥದ್ದು ಒಂದು ರೊಟ್ಟಿ ಮಾಡಿ ಮುಟ್ಗಿ ಮಾಡಿಕೊಟ್ಟೀನಿ. ರೊಟ್ಟಿ ಪಲ್ಯ ತಿನ್ನಂಗಿಲ್ಲ, ಅನ್ನ ಮೊಸರು ಉಣ್ತೀನಿ, ಮೊಸರು ತೊಗೊಂಬ ಅಂದ್ಲಂತ, ಹಾಗಾಗಿ ಮೊಸರು ತೊಗೊಂಬಂದಾರ. ಅದೊಂದು ಮುಟ್ಗಿ ತಿಂದ್ಲಂದ್ರೆ ಎರಡು ರೊಟ್ಟಿ ತಿಂದಂಗನ. ಬಟ್ ಪಲ್ಯ ತಿನ್ನಲ್ಲ, ಪಲ್ಯ ಅಂತೂ ಮಸ್ತಾಗೈತಿ, ಘಮ ಘಮ ಅಂತೈತಿ. ಚಪ್ರದ ಅವರೆಕಾಯಿ ಪಲ್ಯ ಹಚ್ಕೊಂಡ್ರೆ ಹೆಂಗೆ ಇಟ್ಟಾರ ನೋಡಿರಿ. ಈಗ ಇದನ್ನೆಲ್ಲ ತೆಗೆದು ಒರೆಸಿಟ್ಟು ಊಟ ಮಾಡ್ತೀನಿ ನಾನು. ರೊಟ್ಟಿ ಮಸ್ತಾಗ್ಯಾವ ನೋಡಿರಿ, ಬೆಳ್ಳಗಾಗ್ಯಾವ ನೋಡಿರಿ ರೊಟ್ಟಿ. ಬರೀ ಬಿಸಿ ನೀರಾಗ ಕಲಸ್ಕೋಬೇಕು, ತಣ್ಣೀರು ಕಲಸಿದ್ವಿ ಅಂದ್ರೆ ರೊಟ್ಟಿ ಕಪ್ಪಕ್ಕು. ಇದೊಂದು ರೊಟ್ಟಿ ಹರಿತು ಬೇಯಿಸಿ, ಇದು ನೀರು ಹಚ್ಚಿದ ಮೇಲೆ ಇದಾಗ್ಬಿಡ್ತು, ಫೋಲ್ಡಾಗಿ ಕಟ್ಟಾಯ್ತು. ಹಾಗಾಗಿ ಇಷ್ಟಾಗೆ ಒಂದು ಎಂಟತ್ತಾಗಿರ್ತಾವೆ ಅಷ್ಟೆ. ಇವತ್ತು ನಾವು ಊಟ ಮಾಡಿ ಇನ್ನೂ ಒಂದು ಎರಡು ನಾಲ್ಕು ಉಳಿತಾವೆ ನಾಳೆಗೆ. ಇನ್ನೆಲ್ಲ ಕ್ಲೀನ್ ಮಾಡ್ತೀನಿ ಈಗ.
ಇವಾಗ ನೋಡಿರಿ, ರಾತ್ರಿ ಅಷ್ಟು ವಿಡಿಯೋ ಮಾಡಿದೆ, ಊಟ ಗೀಟ ಮಾಡೋದೇನು ವಿಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ ಜಾಸ್ತಿ, ಅಲ್ಲಿಗೆ ಸ್ಟಾಪ್ ಮಾಡಿದ್ದೆ. ಮತ್ತು ಈಗ ಬೆಳಗಿನ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಸೋಮವಾರ ಬೆಳಿಗ್ಗೆ ನಮ್ಮ ನಮಿತಾಗ ಟೊಮೆಟೊ ಬಾತ್ ಮಾಡಿದ್ದೆ. ಎಲ್ಲರಿಗೂ ಮಾಡಿದ್ವಿ, ಆಕಿಗೆ ಒಬ್ಬಾಕಿಗೆಲ್ಲ, ಎಲ್ಲರಿಗೂ ಟೊಮೆಟೊ ಬಾತ್ ಮಾಡಿದ್ದೆ. ಆಕಿಗೆ ಬಾಕ್ಸಿಗೆ ಕಟ್ಟಿ ಆಕಿನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿದೆ. ಆಕೆ ಕಳಿಸಿದ ಮೇಲೆ ಯಾಕೋ ಚಳಿ ಭಾಳ ಇತ್ತು, ಮಕ್ಕೋಬೇಕು ಅನ್ನಿಸ್ತು. ಮತ್ತು ಹೋಗಿ ಮಕ್ಕೊಂಡೆ, ಬಟ್ ನಿದ್ದೆ ಬರಲಿಲ್ಲ, ಹಾಗಾಗಿ ಎದ್ದು ಬಂದೆ. ಯಾಕಂದ್ರೆ ಕಸದ ಗಾಡಿ ಒಂದು ವೇಟ್ ಮಾಡೋದೊಂದು ಇರುತ್ತೆ ನೋಡಿರಿ ಬೆಳಿಗ್ಗೆ ಕೆಲಸ. ಕಸದ ಗಾಡಿ ಹೋತು ಅಂದ್ರೆ ಮತ್ತು ಕಸನ ಹಂಗೆ ಮನೇಲಿ ಇಟ್ಕೊಂಡು ಕುಂದ್ರಬೇಕಾಗತ್ತೆ ಅಂತೇಳ್ಬಿಟ್ಟು ಅದು ಇನ್ನೂ ಎಲ್ಲೋ ಹಿಂದಿನ ರೋಡ್ನಾಗಿತ್ತು ಗಾಡಿ, ಕಸದ ಗಾಡಿ. ನನಗೆ ಮತ್ತು ನಮ್ಮ ಮನೆ ಹತ್ರನ ಬಂದೈತನ ಅಂತೇಳ್ಬಿಟ್ಟು ಎದ್ದು ಬಂದು ನೋಡಿದ್ರೆ ಅದು ಇನ್ನೂ ಹಿಂದಿನ ರೋಡಲ್ಲಿತ್ತು. ಮತ್ತಿನ್ನು ಬೇಡ ಮಲ್ಕೊಳೋದು, ಮಕ್ಕೊಂಬಿಟ್ರೆ ಮತ್ತಿನ್ನೆಲ್ಲ ಕೆಲಸನ ಹಂಗೆ ಉಳಿತಾವು ಅಂತ ಹೇಳಿಬಿಟ್ಟು ಎದ್ದು ಬಂದೆ. ಎದ್ದು ಬಂದುಬಿಟ್ಟು ಸೋಫಾ ಮತ್ತು ಸಂಡೇ ಎಲ್ಲರೂ ಕೂತ್ಕೊಂಡು ಎಲ್ಲ ಇದಾಗಿರ್ತೈತೆ ನೋಡಿರಿ, ಸರ್ದಾಡ್ಬಿಟ್ಟಿರ್ತೈತೆ ಅದಕ್ಕೆ ಇದು ಸೋಫಾದ ಕವರು. ಹಂಗಾಗಿ ಅದನ್ನು ನೀಟಾಗಿ ಜಾಡಿಸ್ಬಿಟ್ಟು ಧೂಳು ಅದೆಲ್ಲ ಕುಂತಿರ್ತೈತಿ, ಜಾಡಿಸಿ ಅದನ್ನು ಕವರೆಲ್ಲ ತೆಗೆದು ಜಾಡಿಸಿ ಜೋಡಿಸಿ ಹಾಕ್ಕೊಳಕತ್ತೀನಿ ಫ್ರೆಂಡ್ಸ್.
ರಾತ್ರಿ ನಾನು ಎಲ್ಲ ಜೋಡಿಸಿ ಇಟ್ಟಿರಂಗಿಲ್ಲ, ಬೆಳಿಗ್ಗೆ ಎದ್ದು ಕೂಡ್ಲೇ ಇವನ್ನೆಲ್ಲ ಜೋಡಿಸ್ಕೊತೀನಿ. ಬೆಳಿಗ್ಗೆ ಒಂದು ಸಲ ಜೋಡಿಸಿ ಇಟ್ಕೊಂಬಿಟ್ರೆ ಆಯಿತು, ಮತ್ತು ಮರುದಿನನ ಅದನ್ನು ಜೋಡಿಸೋದು ನಾನು. ಏನೂ ಆಗೋದಿಲ್ಲ. ಆದ್ರೂ ಮಲಗೋದು, ಏಳೋದು, ಕುಂದ್ರೋದು ಮಾಡಿದ್ರೆ ಸ್ವಲ್ಪ ಇದಾಗ್ಬಿಡ್ತೈತಿ, ಆಚೆ ಈಚೆ ಆಗ್ಬಿಡ್ತಾವೆ ಕವರ್. ಹಂಗಾಗಿ ಈ ಥರ ಕವರ್ ತೊಗೋಬಾರ್ದು. ಬಟ್ ಚೆನ್ನಾಗಿ ಕಾಣಿಸ್ತಾವು, ಚೆನ್ನಾಗಿ ಲುಕ್ ಫುಲ್ ಚೆನ್ನಾಗಿ ಇರುತ್ತೆ. ಅವಾಗೆಲ್ಲ ಈಗಲೂ ಕೂಡ ಕೆಲವೊಬ್ಬರು ತೊಗೊತಾರೆ. ಬಟ್ ಈಗೆಲ್ಲ ಅವು ಕುಷನ್ ಅದ ನೋಡಿರಿ, ಅದ್ರ ಸೈಜ್ನಷ್ಟೇ ಅದಕ್ಕೆ ಹಾಕಿ ಜಿಪ್ ಹಾಕುವಂಥವು ಬಂದವು ಕವರ್. ಆ ಥರದ್ದು ನಾನು ತೊಗೋಬೇಕಾಗಿತ್ತು. ಅಂದರೆ ಒಂಚೂರು ಈ ರೀತಿ ಪದೇ ಪದೇ ತೆಗಿಯೋದು ಹಾಕೋದು ಆ ಕೆಲಸ ಇರ್ತಿದ್ದಿಲ್ಲ, ಕಡಿಮೆ ಆಕ್ಕಿತ್ತು ಒಂದು ಸ್ವಲ್ಪ. ಆದ್ರೂ ನಾವು ಮನೇಲಿ ಏನೇನು ವಸ್ತುಗಳನ್ನ ತೊಗೊತೀವಿ ನೋಡಿರಿ, ಆ ವಸ್ತುಗಳಿಂದ ನಮಗೆ ಕೆಲಸನ ಜಾಸ್ತಿ ಆಕತೆ ಹೊರ್ತು ಕೆಲಸ ಏನು ಕಡಿಮೆ ಆಗಂಗಿಲ್ಲ. ವಸ್ತುಗಳು ಜಾಸ್ತಿ ಆದಂಗೆಲ್ಲ ಮನೇಲಿ ಕೆಲಸಗಳನ್ನು ಕೂಡ ಹಾಗೆ ಜಾಸ್ತಿ ಆಕ್ಕವು ನೋಡಿರಿ. ಈಗ ಸೋಫಾ ಇಲ್ಲ ಅಂದಿದ್ರೆ ಇದನ್ನೆಲ್ಲ ಜಾಡಿಸಿ ಅದನ್ನೆಲ್ಲ ಹೊಂದಿಸಿಟ್ಟು ನಾನು ಮಾಡುವಂಥ ಅವಶ್ಯಕತೆ ಇರ್ತಿದ್ದಿಲ್ಲ. ನೀಟಾಗಿ ಬಡ ಬಡ ಕಸ ಗುಡಿಸ್ಕೊಂಡ್ಬಿಟ್ಟಿದ್ರೆ ಆಗೋಕ್ಕಿತ್ತು. ಬಟ್ ಆ ಸೋಫಾ ಇರೋದ್ರಿಂದ ಅದಕ್ಕೂ ಕೂಡ ಒಂದು ಐದರಿಂದ ಹತ್ತು ನಿಮಿಷ ಟೈಮ್ ಹೋಗೇ ಹೋಗುತ್ತೆ. ಟೈಮ್ ಹೋಗುತ್ತೆ ಅಂತೇಳ್ಬಿಟ್ಟು ಮನೇಲಿ ವಸ್ತುಗಳನ್ನ ಇಟ್ಕೊಳ್ಳಾರ್ದೆ ಇರೋಕ್ಕೂ ಆಗಂಗಿಲ್ಲ. ಯಾಕಂದ್ರೆ ನಮ್ಮ ಮನೇಲಿ ಸೋಫಾ, ಫ್ರಿಜ್ಜು, ಅದು ಇದು ಎಲ್ಲ ಇದ್ರೇ ಈಗಿನ ಕಾಲದಾಗ ಓ ಎಲ್ಲ ಐತಿ ಅಂತೇಳ್ಬಿಟ್ಟು ನಮ್ಮ ಮನೆಗೆ ಬರ್ತಾರೆ, ಹೋಗ್ತಾರೆ, ಮಾತಾಡ್ಸ್ತಾರೆ. ಅದೇ ನಮ್ಮ ಮನೇಲಿ ಏನೂ ಇಲ್ಲ ಅಂದರೆ ನಮ್ಮನ್ನ ಒಂಥರ ಕೀಳಾಗೆ ನೋಡೋ ಅಂಥ ಜನನೂ ಕೂಡ ಇರ್ತಾರೆ. ಕೆಲವೊಬ್ಬರು ಪಾಪ ಬಿಡು, ಬಡವರು ಒಬ್ಬರೇ ದುಡಿತಾರೆ ಅಂತ ಅಂದ್ಕೊಳ್ಳೋ ಅಂದ್ಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಇರೋರು ಇರ್ತಾರೆ. ಬಟ್ ಕೆಲವೊಬ್ಬರು ಒಂಥರ ಕೀಳಾಗಿ ನೋಡೋರು ಇರ್ತಾರೆ. ಹಾಗಾಗಿ ಮನೇಲಿ ಒಂದು ಏನಾದರೂ ವಸ್ತು ಈ ಥರ ಇರಲೇಬೇಕಾಗತ್ತೆ. ಏನೂ ಇಲ್ಲಾಂದ್ರೆ ಒಂಥರ ಕೀಳಾಗಿನ ನೋಡ್ತಾರೆ ಫ್ರೆಂಡ್ಸು. ಮೊನ್ನೆ ವಿಡಿಯೋದೊಳಗೆ ನಾನು ದುಡ್ಡಿದ್ರೇ ಎಲ್ಲ ನೋಡಿರಿ, ದುಡ್ಡು ಇಲ್ಲಂದ್ರೆ ಇಲ್ಲ ಅಂದ್ರೆ ಏನೂ ಇಲ್ಲ ಜೀವನದಾಗ ಅಂತಂದು ಹೇಳಿದ್ನೆಲ್ಲ. ಅದಕ್ಕೆ ಕೆಲವೊಬ್ಬರು ತುಂಬ ನೋವು ಪಟ್ಕೊಂಡು ಬೇಸರ ಮಾಡಿಕೊಂಡು ಒಬ್ಬರಿಗೆ ನಮ್ಮ ಮನೆಯವರಿಲ್ಲ ಆದರೂ ನಾನು ಜೀವನ ಮಾಡ್ತಾಯಿದ್ದೀನಿ, ನಮ್ಗೆ ನೀವು ಹೇಳಿದ್ದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟು, ದುಡ್ಡಿಲ್ಲ ಅಂದರೆ ನಮ್ಮ ಹತ್ರ ಯಾರೂ ಕೂಡ ಸುಳಿಯಂಗಿಲ್ಲ, ನಮ್ಮನ್ನು ಒಂಥರ ಕೀಳಾಗೆ ನೋಡ್ತಾರೆ ಅಂಥೇಳ್ಬಿಟ್ಟು ಕಮೆಂಟ್ ಹಾಕಿದ್ರಿ. ದುಡ್ಡೇ ಎಲ್ಲ ಅಲ್ಲ, ಬಟ್ ಸಂಬಂಧಗಳಲ್ಲಿ ಕೆಲವೊಬ್ಬರು ಅರ್ಥ ಮಾಡಿಕೊಂಡು ಜೀವನ ಮಾಡಿದ್ರೆ ದುಡ್ಡಿನ ಮುಂದೆ ಯಾವುದು ಸಂಬಂಧ ಸಂಬಂಧ ನಾವು ನೀಟಾಗಿ ಇಟ್ಕೊಂಡ್ರೆ ದುಡ್ಡೇನೂ ಅಲ್ಲ. ಆದ್ರೂ ಈಗಿನ ಕಾಲದಾಗ ದುಡ್ಡೇ ಮೇನು ಅನ್ನಿಸ್ಬಿಡ್ತೈತಿ ಕೆಲವೊಬ್ಬರಿಗೆ. ಸಂಬಂಧಗಳನ್ನ ದೂರನ ಆದರೂ ಇಡ್ತಾರೆ ದುಡ್ಡಿಗೋಸ್ಕರ. ಹಂಗಾಗಿ ಈ ಥರ ನಾವು ಮನೆಯಲ್ಲಿ ವಸ್ತುಗಳನ್ನ ಇಟ್ಕೊಂಡ್ರೆ ಏನೋ ಒಂಥರ ಇದು ಇರುತ್ತೆ, ರೆಸ್ಪೆಕ್ಟ್ ಥರ ಅಂತ. ನಿಜ ನಾನು ಹೇಳ್ತಾ ಇರೋದು, ನಾವು ತುಂಬಾ ಅನುಭವಿಸಿದ್ದೀವಿ ಈ ಥರದ್ದೆಲ್ಲನೂ. ಅದಕ್ಕೆ ನಮ್ಮ ಅನುಭವದ ಮಾತುಗಳು ನಮ್ಮ ಬಾಯಲ್ಲಿ ಬರ್ತಾವೆ ಫ್ರೆಂಡ್ಸು. ಏನೂ ಇಲ್ಲಾಂದ್ರೆ ಒಂಥರ ನೋಡ್ತಿರ್ತಾರೆ, ಒಂಥರ ಮಾತಾಡ್ತಿರ್ತಾರೆ. ಅದಕ್ಕೆ ಶೇರ್ ಮಾಡ್ಕೋಬೇಕಾಯ್ತು. ಕಸ ಗುಡಿಸ್ತಾ ಇದ್ನೆ, ಅದೇ ಹೇಳಿದ್ನಲ್ಲ, ಕಸದ ಗಾಡಿ ಹಿಂದಿನ ರೋಡಲ್ಲಿತ್ತು. ಬಟ್ ನಾನು ಎಲ್ಲ ಕಸ ಗುಡಿಸ್ಕೊಂಡು ಬರ್ತಾಯಿದ್ದೆ. ಆವಾಗ ನಮ್ಮ ಮನೆ ಹತ್ರನೇ ಬಂದ್ಬಿಡ್ತು. ನಾನು ಕಸದ ಬಾ ಡಸ್ಟ್ಬಿನ್ನನ್ನು ತೊಗೊಂಡ್ಬಿಟ್ಟು ಹೊರಗೆ ಇಟ್ಟೆ. ಇಟ್ಬಿಟ್ಟು ಇನ್ನೂ ದೂರ ಇತ್ತ, ಮತ್ತು ಕಸನ ಇದಿಷ್ಟು ತುಂಬಿ ಹಾಕಿಬಿಟ್ರಾಯ್ತು ಅಂತೇಳ್ಬಿಟ್ಟು ಅದೆಷ್ಟು ತುಂಬಿ ಹಾಕಕ್ಕೆ ಬಂದೆ. ಹಾಗೆ ನಮ್ಮ ಮನೆಯವರು ಸ್ನಾನ ಮಾಡೋಕೆ ಸೇವಿಂಗ್ ಮಾಡಿಕೊಂಡು ರೆಡಿ ಹಾಕತ್ತಿದ್ರು. ನಾನು ಕಸ ಹಾಕಿ ಬಂದು ಕಸ ಎಲ್ಲ ಗುಡಿಸಿದೆ, ಕೆ ಹೊರಗಿಂದು ಒಳಗಿಂದು ಗುಡಿಸಿ ಈಗ ಚಹಾ ಕಾಸ್ಬೇಕಾಗಿತ್ತು. ಚಾಕ ಕೆನೆ ಇತ್ತು ಹಾಲಿನ್ಯಾಗ, ಹಾಗಾಗಿ ಎರಡು ಬಟ್ಲ ಆಗೋಷ್ಟು ಹಾಲಿತ್ತು. ಅದಕ್ಕೆ ಒಂದು ಬಟ್ಲ ಹಾಲು ತೆಗೆದಿಟ್ರಾಯ್ತು, ಅದು ಸಂಜೆ ಮುಂದೆ ಬರ್ತಾವಂತ ಹೇಳ್ಬಿಟ್ಟು ಸೋಸಿದೆ. ಹಾಲನ್ನು ಕೂಡ ಸೋಸ್ಕೊಂಡೆ, ಮತ್ತು ಹಾಗೆ ಕೆನೆನೂ ಕೂಡ ಅದೇ ಸೋಸೋದ್ರಾಗಿರುತ್ತೆ ನೋಡಿರಿ. ಅದನ್ನು ನಾನು ತೊಗೊಂಡೋಗಿ ಬಾಕ್ಸಿಗೆ ಹಾಕಿಟ್ಬಿಡ್ತೀನಿ. ಈಗ ನೋಡ್ಬೋದು ಚಹಾ ಕಿಡಾಕತ್ತೀನಿ ಫ್ರೆಂಡ್ಸ್ ನಾನು. ಸ್ವಲ್ಪ ಹಾಲಿತ್ತಲ್ಲ, ಅದಕ್ಕೆ ಒಂದು ಬಟ್ಲ ಹಾಲು ಒಂದು ಬಟ್ಲ ನೀರು ಹಾಕಿಬಿಡ್ತೀನಿ. ನಾವೇ ಇಬ್ಬರ ಕುಡಿಯೋದು, ಅದು ಜಾಸ್ತಿ ಕುಡಿಯೋಂಗಿಲ್ಲ. ನಮ್ಮ ಮನೆಯವ್ರಂತೂ ಆಫೀಸಿಗೆ ಹೋಗೋ ಟೈ ಅವಸರದ್ರೊಳಗೆ ಪೂರ್ತಿ ಒಂದು ಗ್ಲಾಸ್ ತುಂಬ ಕುಡಿಯೋಂಗೆ ಇಲ್ಲ ಅವರು, ಒಂದು ಅರ್ಧ ಕುಡ್ದು ಹೋಕ್ಕಾರ. ನಾನು ಕೂಡ ಅಷ್ಟೇ ಒಂದು ಅರ್ಧ ಕುಡಿತೀನಿ, ಇಲ್ಲಾಂದರೆ ಇಲ್ಲ. ಮಕ್ಕಳೇ ಮತ್ತು ಮುಖ ಗಿಖ ತೊಳೆದು ನಾಷ್ಟ ಮಾಡ್ತೀನಿ ನೋಡಿರಿ, ಆವಾಗ ಕುಡಿತೀನಿ. ಇವಾಗಂತೂ ಎದ್ದ ತಕ್ಷಣ ಚಹಾ ಕುಡಿಯೋದೇ ಇಲ್ಲ ನಾನು. ಮುಂಚೆ ಎಲ್ಲ ಕುಡಿತಿದ್ದೆ, ಬಟ್ ಈಗ ಭಾಳ ಅಂದ್ರೆ ಭಾಳ ಕಡಿಮೆ ಮಾಡೀನಿ. ಎದ್ದ ತಕ್ಷಣ ಎಲ್ಲ ಒಂದು ಒಂಥರ ಚಹಾ ಕುಡಿಬೇಕು ಅನ್ಸಿದ್ರೆ ಕುಡಿದು ಬಿಡ್ತಿದ್ದೆ ಆವಾಗ. ಬಟ್ ಈಗ ನನಗೆ ಅದು ಅಭ್ಯಾಸನ ಹೋಗ್ಬಿಟ್ಟೈತೆ ನೋಡಿರಿ. ನಾಷ್ಟ ಗೀಷ್ಟ ಆದಮೇಲೆ ಒಂದು ಸ್ವಲ್ಪ ಕುಡಿತೀನಿ, ಅದು ಅಪರೂಪಕ್ಕೆ ಯಾವಾಗಾದ್ರೂ ಒಂದು ಸಲ ಕುಡಿಬೇಕು. ಮೊನ್ನೆ ಒಂದು ಸ್ವಲ್ಪ ನೆಗಡಿ ಆಗಿತ್ತು ನನಗೆ, ಮತ್ತೆ ಗಂಟ್ಲು ಕೆರೆಯಾಕತ್ತಿತ್ತು ಅಂತ ಹೇಳಿದ್ನಲ್ಲ ಹಳೆ ವಿಡಿಯೋದೊಳಗೆ. ಅವತ್ತು ಶುಂಠಿ ಚ ಶುಂಠಿ ಜಜ್ಜಿ ಹಾಕಿ ಕುಡ್ದಿದ್ದೆ, ಒಂದು ಸ್ವಲ್ಪ ರಿಲೀಫ್ ಆಗಿ ಆರಾಮನ್ನು ಕೂಡ ಆಯಿತು ಫ್ರೆಂಡ್ಸ್. ಈ ವಾತಾವರಣ ಹೆಂಗೆ ಒಂದೊಂದು ದಿನ ಬಿಸಿಲಿರುತ್ತೆ ನೋಡಿರಿ, ಅವಾಗೆಲ್ಲ ಆರಾಮಾಗಿರ್ತೀವಿ. ಅದೇ ಸಡನ್ನಾಗಿ ಮಳೆ ಚಳಿ ಗಾಳಿ ಬಿಡ್ತು ಅಂದರೆ ಹಾಗೆ ನಮ್ಮ ಆರೋಗ್ಯನೂ ಕೂಡ ಚೇಂಜ್ ಆಗಿಬಿಡ್ತೈತಿ. ಈಗ ನಮ್ಮ ಮನೆಯವರು ನಾಷ್ಟಕ್ಕೆ ಟೊಮೆಟೊ ಬಾತ್ ಹಾಕ್ಕೊಂಡು ಹೋದ್ರು ಹಾಕ್ಕೊಂಡು ಹೋದ್ರು ಮತ್ತೀಗ ನಾನು ಅವರಿಗೆ ಬಾಕ್ಸಿಗೆ ಹಾಕ್ಬೇಕಂತ ಹೇಳ್ಬಿಟ್ಟು ಅದು ಒಂಚೂರು ಗಟ್ಟಿ ಗಟ್ಟಿ ಕಲ್ ಅಂದರೆ ಕನ್ನಿ ಕಣ್ಣಿ ಕಣ್ಣಿ ಅಂತೀವಿ ನಾವು, ಗಟ್ಟಿ ಗಟ್ಟಿಯಾಗಿತ್ತು ಅನ್ನ. ಅದಕ್ಕೆ ಅದನ್ನೆಲ್ಲ ಒಡೆದು ಉದುರು ಉದುರಾಗಿ ಮಾಡಿ ಬಾಕ್ಸಿಗೆ ಹಾಕಿ ಕಟ್ಟಾಕತ್ತಿದ್ದೆ.
ಈಗ ಅವರು ಕೂಡ ಊಟ ಮಾಡಿ ಹೋಗ್ತಾರೆ. ನಮ್ಮ ನವ್ಯ ಇನ್ನೂ ಮಲ್ಕೊಂಡಿದ್ಲು, ಅವ್ರು ಹೋಗೋ ಟೈಮಿಗೆ ಎದ್ಲು. ಮತ್ತು ಈಗ ಇದೆಲ್ಲ ಕೆಲಸ ಮುಗೀತು ಫ್ರೆಂಡ್ಸ್. ಅವ್ರು ಹೋದ್ಮೇಲೆ ಇನ್ನು ನವ್ಯ ಎದ್ದೇಳ್ತಾಳೆ. ನವ್ಯ ಎದ್ದ ತಕ್ಷಣ ಆಕೆ ಕೆಲಸ, ಆಕೆಗೆ ಕೈ ಕಾಲು ಮುಖ ತೊಳೆಯೋದು, ಆಮೇಲೆ ಡೈಪರ್ ಏನಾದರೂ ಚೇಂಜ್ ಮಾಡೋದು ಇರ್ತಾರೆ ಚೇಂಜ್ ಮಾಡೋದು, ಆಕಿನ ಫ್ರೆಶ್ ಅಪ್ ಮಾಡಿ ಆಕೆಗೆ ತಿನ್ನಿಸಿ ಉಣಿಸಿ ಕುಡಿಸಿ ನೀರು ಕುಡಿಸಿ ಆಕಿನೊಂದು ಸ್ವಲ್ಪ ಕುಂದರ್ಸಿದ್ರೆ ಕೂ ಇಲ್ಲಾಂದ್ರೆ ನಿಂದ್ರಿಸಿದ್ರೆ ನಿಂತ್ಕೊತಾಳೆ. ಆಕೆ ತಿನ್ನಿಸಿದ ಮೇಲೆ ನಾನು ತಿಂದ್ರೆ ಅದು ನನಗೂ ಹೊಟ್ಟೆ ತುಂಬ್ತೈತಿ, ಆಕೆಗೆ ಹೊಟ್ಟೆ ತುಂಬ್ತೈತಿ. ಇಬ್ಬರು ಒಟ್ಟಿಗೆ ತಿಂದ್ವಿ ಅಂದ್ರೆ ಆಕೆಗೆ ಹೊಟ್ಟೆ ತುಂಬೈತಿ ಅನ್ನೋದು ಗೊತ್ತಾಗಲ್ಲ, ನನಗೂ ಕೂಡ ತಿಂದಂಗನೂ ಕೂಡ ಅನ್ಸಂಗಿಲ್ಲ. ಯಾವಾಗಾರ ಒಂದೊಂದು ಸಲ ನನಗೆ ಪೂರ್ತಿ ಹಸುವಾಯಿತು ಅಂದರೆ ಆಕೆ ಜೊತೆಗೆ ತಿಂತೀನಿ, ಹಸುವಾಗಿಲ್ಲ ಅಂದ್ರೆ ಫಸ್ಟ್ ಆಕೆ ತಿನ್ನಿಸ್ಬಿಡ್ತೀನಿ, ಆಮೇಲೆ ನಾನು ತಿಂತೀನಿ. ಹಿಂಗೆ ನೋಡಿರಿ, ರೊಟ್ಟಿ ಚಪಾತಿ ಮಾಡಿರ್ತೀನಿ ನೋಡಿರಿ, ಯಾವಾಗ ತಿನ್ನಲಿ ಅನ್ನಿಸ್ತಿರ್ತೈತಿ. ನಮ್ಮ ನವ್ಯಾಗ ತಿನ್ನಿಸ್ತಿರ್ತೀನಲ್ಲ ಹಂಗೆ ನಾನು ತಿಂದ್ಬಿಡ್ತೀನಿ. ಬಟ್ ಅದು ತಿಂದಂಗೆ ಅನ್ಸಂಗಿಲ್ಲ. ಒಬ್ರಿಗೆ ಒಂದು ಒಂದು ಸಲ ಆಕೆ ತಿನ್ನಿಸ್ಬಿಟ್ಟು ಫಿನಿಶ್ ಮಾಡಿ ಆಮೇಲೆ ನಾನು ತಿಂದ್ರೂ ಅದು ಒಂಥರ ಹೊಟ್ಟೆ ತುಂಬಿದಂಗೆ ಆಕೈತಿ. ಈಗ ನಮ್ಮ ಮನೆಯವ್ರಿಗೆ ಬಾಕ್ಸ್ಗೆ ಕಟ್ಟಿದೆ, ಹಂಗೆ ಕೆನೆನ ಬಾಕ್ಸ್ ಇಟ್ಬಿಟ್ಟು ಕೆನೆ ಬಾಕ್ಸ್ ತೊಗೊಂಬಂದೀನಿ, ಫ್ರಿಜ್ಜಲ್ಲಿ ಇಟ್ಟಿದ್ನಲ್ಲ ಅದಕ್ಕೆ ಈಗ ಕೆನೆ ಹಾಕಿ ಅದನ್ನು ತೊಗೊಂಡೋಗಿ ಮತ್ತೆ ಫ್ರಿಜ್ಜಲ್ಲಿ ಇಡ್ತೀನಿ. ನೋಡ್ಬೋದು ಮುಕ್ಕಾಲು ಭಾಗ ತುಂಬೈತಿ ಬಾಕ್ಸ್, ಇನ್ನೊಂದು ಸ್ವಲ್ಪ ಇನ್ನೊಂದು ಎರಡು ವಾರ ಹಾಕಿದೆ ಅಂದ್ರೆ ತುಂಬ್ತೈತಿ. ಅದು ತುಂಬ್ತಂದರೆ ಒಂದು ಕಾಲು ಕೆ ಜಿ ಅಷ್ಟು ಬೆಣ್ಣೆ ಬರ್ತೈತಿ ಫ್ರೆಂಡ್ಸ್. ಈಗ ನೋಡ್ಬೋದು ನಾಷ್ಟ ಮಾಡ್ತಾಯಿದ್ರು ಅವರು. ನಿನ್ನೆ ಹಿಂದಿನ ದಿವಸ ನಾನು ಬಟ್ಟೆಗಳನ್ನು ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ತೊಗೊಂಬಂದೆ. ತೊಗೊಂಬಂದ ತಕ್ಷಣ ಮಳೆ ಬಂದ್ಬಿಡ್ತು. ಹೆಂಗೋ ಬಟ್ಟೆ ಎಲ್ಲ ಒಣಗಿತ್ತು, ಕೆಲವೊಂದು ಮಾತ್ರ ನಮ್ಮಿತ್ತು, ಅದನ್ನು ಬಟ್ಟೆ ಸ್ಟ್ಯಾಂಡ್ ಮ್ಯಾಗ ಒಣ ಹಾಕ್ಕೊಂಡೆ. ಮತ್ತು ಇನ್ನು ಮಿಕ್ಕಿದ್ವೆಲ್ಲ ಅರ್ವಿನ ತೊಗೊಂಬಂದೆಲ್ಲ ಚಲೋ ಆಯ್ತು ಅಂತ ಹೇಳ್ಬಿಟ್ಟು ನಿನ್ನೆ ದಿವಸ ನನಗೆ ಬಟ್ಟೆ ಮಡ್ಚೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ಇವಾಗ ಎಲ್ಲ ಕೆಲಸ ಮುಗೀತು. ಅವ್ರು ಹೋಗೋ ಟೈಮ್ನಾಗ ನವ್ಯ ಮಕ್ಕೊಂಡಿದ್ಲಲ್ಲ, ಅದಕ್ಕೆ ಆಕಿ ಎದ್ದೇಳಿ ಆಕಿ ಎದ್ದೇಳೋದ್ರೊಳಗನ ಇವಿಷ್ಟು ಬಟ್ಟೆ ಎಲ್ಲ ಮಡಿಚಿಟ್ಕೊಂಬಿಟ್ರಾಯ್ತು ಅಂತೇಳ್ಬಿಟ್ಟು ಬಟ್ಟೆ ಎಲ್ಲ ಮಡಿಚಿಟ್ಕೊಳಕತ್ತೀನಿ ಫ್ರೆಂಡ್ಸ್. ಇಷ್ಟೆಲ್ಲ ಆಯಿತು ಇವತ್ತಿನ ವ್ಲಾಗು, ಹಿಂಗೆಲ್ಲ ಇತ್ತು ಫ್ರೆಂಡ್ಸ್. ನಿಮಗೇನಾದರೂ ಇವತ್ತಿನ ವ್ಲಾಗು ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಿಮಗೇನಾದರೂ ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ತುಂಬ ವೀಡಿಯೋ ಲೆಂತಿ ಆಯಿತು, ಮತ್ತು ಹಾಗೆ ವಾಯ್ಸ್ ರೆಕಾರ್ಡು ಕೂಡ ಜಾಸ್ತಿ ಆಯಿತೋ ಏನೋ ಗೊತ್ತಿಲ್ಲ. ನಿಮಗೇನಾದರೂ ಬೇಜಾರಾಗಿದ್ರೆ ವಿಡಿಯೋನ ವಿಡಿಯೋದಲ್ಲಿ ಬೇಜಾರು ಮಾಡ್ಕೋಬೇಡ್ರಿ ಫ್ರೆಂಡ್ಸ್. ಇದು ನಮ್ಮ ಕರ್ತವ್ಯ. ನಮ್ಮದು ಲಾಗು ಹೆಂಗೈತಿ ಏನಿಲ್ಲ, ಏನು ನಡೀತೈತಿ ಏನಿಲ್ಲ ಅದನ್ನೆಲ್ಲ ಒಂದು ಒಂದೊಂದು ಸಲ ವಾಯ್ಸ್ ರೆಕಾರ್ಡ್ ಕೊಟ್ಟಿರಲ್ಲ, ಈ ರೀತಿ ಕ್ಯಾಮ್ರಾ ಇಟ್ಬಿಟ್ಟು ಕೆಲಸ ಮಾಡಿರ್ತೀನಲ್ಲ, ಅದನ್ನು ವಾಯ್ಸ್ ರೆಕಾರ್ಡ್ ಕೊಟ್ರೆ ಅದು ಒಂದು ಸ್ವಲ್ಪ ಚೆನ್ನಾಗಿರ್ತೈತಿ. ಮ್ಯೂಸಿಕ್ ಹಾಕಿಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೆ ಏನೇನು ಮಾಡ್ತಾಯಿದ್ದೀನಿ ಏನಿಲ್ಲ ಅದನ್ನೆಲ್ಲ ನಾವು ಈ ರೀತಿ ಮಾತಾಡಿ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡಿಕೊಂಡ್ರೆ ಅದಕ್ಕೊಂದು ಅರ್ಥ ಇರುತ್ತೆ. ಹಾಗಾಗಿ ವೈಸ್ ರಿಕಾರ್ಡ್ ಜಾಸ್ತಿ ಕೊಟ್ಟೆ. ಅದೇ ನಿಮಗೇನಾದರೂ ಸೀರೆ ಬೇಕಂದ್ರೆ ನನಗೆ ಮೆಸೇಜ್ ಮಾಡಿರಿ ನಂಬರ್ಗೆ. ಆಮೇಲೆ ಅಂಟಿನ ಉಂಡೆ ಅಥವಾ ಡ್ರೈ ಫ್ರೂಟ್ಸ್ ಲಡ್ಡು ಅಂತೀವಲ್ಲ, ಅದು ಶೇಂಗಾದ ಹೋಳ್ಗೆ, ಎಳ್ಳು ಹೋಳ್ಗೆ, ಎಳ್ಳಿನ ಉಂಡೆ, ಶೇಂಗಾ ಉಂಡೆ, ಶೇಂಗಾ ಚಟ್ನಿ ಪುಡಿ ಕ ಮತ್ತು ಗುರಳ್ಳು ಚಟ್ನಿ ಪುಡಿ, ಈ ಥರ ನಮ್ಮ ಉತ್ತರ ಕರ್ನಾಟಕದ್ದು ಏನೇನು ಸ್ವೀಟ್ಸು, ಖಾರ, ಚಕ್ಲಿ ಅವೆಲ್ಲ ಬೇಕು ಅಂದರೆ ಕಮೆಂಟ್ ಮಾಡಿರಿ, ನಾನು ನಿಮಗೆಲ್ಲ ಮಾಡಿಕೊಡ್ತೀನಿ. ಇಷ್ಟ ಇವತ್ತಿನ ವೀಡಿಯೋ.